ಮಕ್ಕಳು ತಿನ್ನುವ ಊಟವಲ್ಲ ಇದು, ವಿಷ. ಎಕ್ಸ್ಪೈರಿ ಪ್ರಾಡಕ್ಟ್ ಬಳಸುತ್ತಿರುವ ಅಂಗನವಾಡಿ. ರಾಣೆಬೆನ್ನೂರಿನಲ್ಲಿ ಅಂಗನವಾಡಿ ನೀಡುತ್ತಿರುವ ಆಹಾರದ ಕರ್ಮಕಾಂಡ ಬಯಲು ಮಾಡಿದ ನ್ಯೂಸ್ ಪಲ್ಸ್ ತಂಡ.
ಎಕ್ಸ್ಪೈರಿ ಡೇಟ್ ನೋಡಿ, 1-12-2025. 20 ದಿನ ಆಗಿದೆ ಎಕ್ಸ್ಪೈರಿ ಡೇಟ್. ಇದನ್ನ ಯೂಸ್ ಮಾಡ್ಯಾರ. ಇವತ್ತು ಮಕ್ಳಿಗೆ ಲಡ್ಡು ಕೊಟ್ಟೆ ಇದು ಕಟ್ಟಿ ಇಟ್ಟಿರುವಂತ ಮಿಶ್ರಣ ಇದು. ಮಕ್ಳಿಗೆ ಕೊಡ್ತಕ್ಕಂಥ ಬೆಲ್ಲ ಇದ್ರ ಕ್ವಾಲಿಟಿ ಹೆಂಗಿದೆ ನೋಡಿ. ಒಂದು ಪ್ಲೇಟ್ ಕೊಡಮ್ಮ.
ಅಡುಗೆ ಮನೆ ಅನ್ನೋದು ಹಳೆ ಗೋಡನ್, ಕಿತ್ತು ಬೀಳುತ್ತಿರುವ ಸೀಲಿಂಗ್ ಪೇಂಟಿಂಗ್. ಕಣ್ಮುಚ್ಚಿ ಕುಳಿತ ಸ್ಥಳೀಯ ಆಡಳಿತ ಮತ್ತು ಶಿಶು ಅಭಿವೃದ್ಧಿ ಇಲಾಖೆ. ಹೌದು, ನಿನ್ನೆ ರಾಣೆಬೆನ್ನೂರು ನಗರದಲ್ಲಿ ಅಂಗನವಾಡಿಗಳ ಆಹಾರದ ಗುಣಮಟ್ಟದ ಪರೀಕ್ಷೆಗಿಳಿದಿತ್ತು ನ್ಯೂಸ್ ಪಲ್ಸ್ ತಂಡ. ಒಂದೊಂದು ಅಂಗನವಾಡಿಗಳಲ್ಲಿ ನೀಡ್ತಿರುವಂತಹ ಆಹಾರದ ಗುಣಮಟ್ಟತೆಯನ್ನ ಅಳೆಯೋಕ್ಕೋದಾಗ ಈ ಅಂಗನವಾಡಿಯ ಕರ್ಮಕಾಂಡ ಇದೀಗ ಬಟಾಬೈಲಾಗಿದೆ.
ಇದು ಯೂಸ್ ಮಾಡ್ತಿರಲ್ಲ ಮೆಣಸಿನಕಾಯಿ, ಇವಾಗ ಯೂಸ್ ಮಾಡ್ತೀರ. 30-10-2025, ಇದು ಎಕ್ಸ್ಪೈರ್ ಆಗಿ 2 ತಿಂಗಳಾಗಿದೆ. ಮೆಣಸಿನಕಾಯಿ ಯೂಸ್ ಮಾಡ್ತಿರೋದು ಪ್ಯಾಕೆಟ್ಸ್ ಎಕ್ಸ್ಪೈರಿ ಡೇಟನ್ನು ಕೊಟ್ಟಿದ್ದಾರೆ ಅದು ಪ್ಯಾಕೆಟ್ ಮೇಲೆ. ನೋಡಿ, ಒಣ ಮೆಣಸಿನಕಾಯಿ ಉಚಿತ ಸರಬರಾಜಿಗಾಗಿ, ಮಾರಾಟಕ್ಕಲ್ಲ. ಎಕ್ಸ್ಪೈರಿ ಡೇಟ್ 30-10-2025. ಕಳೆದ 2 ತಿಂಗಳ ಹಿಂದೆನೆ ಇದು ಎಕ್ಸ್ಪೈರಿ ಡೇಟ್ ಮುಗಿದೋಗಿದೆ. ಈಗ ಪ್ರೆಸೆಂಟ್ ಯೂಸ್ ಮಾಡ್ತಿದ್ದಾರೆ.
ಹೌದು, ಏನೂ ಅರಿಯದ ಕಂದಮ್ಮಗಳನ್ನ ಶಾಲೆಗೆ ಕಳಿಸಿ ಪೋಷಕರು ನಾವು ಆರಾಮಾಗಿ ಮನೆಯಲ್ಲಿರ್ತೀವಿ. ಆದ್ರೆ ಮಕ್ಕಳ ಪೋಷಣೆಗೆ ನೀಡುತ್ತಿರುವ ಪೌಷ್ಟಿಕ ಆಹಾರ ಈಗ ಮಕ್ಕಳ ಪಾಲಿಗೆ ವಿಷವಾಗ್ತಿದೆ. ಎಕ್ಸ್ಪೈರಿ ಡೇಟ್ ಮುಗಿದಿರುವ ಪೌಷ್ಟಿಕ ಲಡ್ಡು ಪೌಡರ್ ಮತ್ತು ಮೆಣಸಿನಕಾಯಿಯನ್ನ ಬಳಸ್ತಿದ್ದಾರೆ. ಅಡುಗೆ ಮನೆಗಳು ಸ್ವಚ್ಛತೆ ಇಲ್ಲ. ಹಳೆ ಗೋಡನ್ ರೀತಿ ಇರುವ ಅಡುಗೆ ಮನೆಗೆ ಒಂದು ಲೈಟ್ ಇಲ್ಲ. ಸೀಲಿಂಗ್ ಕಿತ್ತು ಬರುವಂತೆ ಬಿರುಕು ಬಿಟ್ಟು ಜೋತು ಬಿದ್ದಿವೆ. ಅದರ ಕೆಳಗೆ ಕುಡಿಯುವ ನೀರಿನ ಆಕರಗಳನ್ನ ಬಾಯಿ ಮುಚ್ಚದೆ ಬಳಸ್ತಿದ್ದಾರೆ. ಇಡೀ ಅಡುಗೆ ಮನೆಯಲ್ಲಿ ವೇಸ್ಟೇಜ್ ಸಾಮಗ್ರಿ ತುಂಬಿ ಬಲೆಗಟ್ಟಿವೆ. ಇಂತಹ ಭಯಾನಕ ವಾತಾವರಣದಲ್ಲಿ ಮಕ್ಕಳು ಶಾಲೆಗೆ ಹೋಗ್ತಿದ್ದಾರೆ. ಶಿಶು ಆಡಳಿತ ಅಭಿವೃದ್ಧಿ ಇಲಾಖೆ, ಸ್ಥಳೀಯ ಆಡಳಿತ ಇಲಾಖೆಯ ಆಡಳಿತ ವೈಫಲ್ಯ ಈಗ ಎದ್ದು ಕಾಣ್ತಿದೆ. Bureau report, News Pulse, Ranebennur.